ನಮ್ಮ ಮನೆಯ ಜಾಗದಲ್ಲಿ ಕಸವನ್ನು ಯಾಕೆ ಹಾಕಿದ್ದೀರಿ ಎಂದು ಪ್ರಶ್ನೆ ಮಾಡಿದ್ದಕ್ಕೆ ಕಂಬಕ್ಕೆ ಕಟ್ಟಿ ಥಳಿಸಿದ ಅಮಾನವೀಯ ಘಟನೆ ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೆದಿದೆ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಗೌತಂಪುರ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಅರವತ್ತೇಳು ವರ್ಷದ ಹುಚ್ಚಮ್ಮ ಎಂಬುವರ ಮೇಲೆ ಮೂರು ಜನರು ಸೇರಿ ಹಲ್ಲೆ ಮಾಡಿರುವುದಕ್ಕೆ ಆನಂದಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಾನು ಬೆಂಗಳೂರಿನಲ್ಲಿ ನಾನು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ನಾನು ಅನಿವಾರ್ಯ ಕಾರಣದಿಂದ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ನಾನು ಏನು ಮಾಡಿದೆ, ಅನಂತಪುರಕ್ಕೆ ಬಂದು ಬಸ್ಸಲ್ಲಿ ಇಳಿದ್ಬಿಟ್ಟು ನಾನು ಊರಿಗೆ ಹೋಗ್ತಾ ಇದ್ದೆ. ಊರಿಗೆ ಹೋದಾಗ ನನ್ನ ಭಾವರಾದಂತಹ ರಾಜು ಎಂಬುವರು ನನ್ನ ಮನೆ ತನಕ ಡ್ರಾಪ್ ಮಾಡಿದ್ರು ಬೈಕಲ್ಲಿ. ಹಾಗೂ ನಮ್ಮ ಭಾವ ಮತ್ತು ನಾನು ಮನೆಯಲ್ಲಿ ಕೂತ್ಕೊಂಡು ಟೀ ಕುಡಿತಾ ಇದ್ದೀವಿ. ನನ್ನ ತಾಯಿ ತಂದು ಟೀ ತಂದು ಕುಡ್ ಕೊಟ್ಟರು. ನಾನು ಮತ್ತು ನಮ್ಮ ಭಾವ ಮಾತಾಡ್ಕೊಳ್ತಾ ಟೀ ಕುಡ್ಕೊಂಡು ಕೂತಿದ್ದೀವಿ. ಏಕಾಏಕಿಯಾಗಿ ನನ್ನ ತಾಯಿಯ ಒಂದು ಸೌಂಡ್ ಬಂತು, ಅಂದರೆ ನಮ್ಮ ಮನೆಯ ಹಿಂಬಾಗಿಲಲ್ಲಿ. ಹಿಂಬಾಗಿಲು ಏನಿದು ಸೌಂಡ್ ಅಂತ ಹೇಳ್ಬಿಟ್ಟು ಎದ್ದು ಹೋಗಿ ನೋಡಿದಾಗ ನಮ್ಮ ಮನೆಯ ಪಕ್ಕದಲ್ಲಿ ನಮ್ಮ ಚಿಕ್ಕಪ್ಪರಾದಂತಹ ಮಂಜಪ್ಪ ಎಂಬುವರು ಒಬ್ಬ ನಮ್ಮ ಊರಿನಲ್ಲಿರುವಂತಹ ದೂರದ ಸಂಬಂಧಿಯಾದಂತಹ ಮಂಜುನಾಥ್ ಎಂಬುವರಿಗೆ ಮನೆಯನ್ನು ಬಾಡಿಗೆ ಕೊಟ್ಟಿರ್ತಾರೆ. ಮನೆಯನ್ನು ಬಾಡಿಗೆ ಕೊಟ್ಟಿದ್ದಾಗ ಏನಾಯಿತು ಅಂದರೆ, ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಕೆಲವೊಂದೊಂದು ಸರಿ ಗಲಾಟೆ ಆಗ್ತಾ ಇತ್ತು. ನಾನು ಬೆಂಗಳೂರಿಂದ ಬಂದಾಗ ತುಂಬ ಸಾರಿ ನಾನು ಅವರಿಗೆ ಹೇಳ್ತಾ ಇದ್ದೆ, ನಾನು ಇಲ್ಲ ಹೀಗೆಲ್ಲ ಗಲಾಟೆ ಮಾಡಬೇಡಿ, ನಾವು ಯಾಕೆ ಸುಮ್ಮನೆ ನನ್ನ ತಾಯಿಗೆ ಏಜ್ ಆಗಿದೆ, ಸುಮಾರು ನಿಯರ್ ಎಪ್ಪತ್ತು ವರ್ಷ ಇರೋದ್ರಿಂದ ಅವರಿಗೆ ತುಂಬ ಕಷ್ಟ ಇದೆ, ಹಾಗಾಗಿ ಮತ್ತು ನೀವು ಆ ಥರ ಎಲ್ಲ ಗಲಾಟೆ ಮಾಡೋದು, ಅವಾಚ್ಯ ಶಬ್ದಗಳು ಬೈಕೊಳ್ಳೋದು ಅದೆಲ್ಲ ಮಾಡಬೇಡಿ ಅಂತ ಹೇಳ್ಬಿಟ್ಟು ತುಂಬ ಒಂದು ಆಲ್ಮೋಸ್ಟ್ ಅಂದರೆ ಒಂದು ನಾಲ್ಕರಿಂದ ಐದು ಸಾರಿ ನಾನು ವಾರ್ನಿಂಗ್ ಕೊಟ್ಟಿದ್ದೆ ಆಲ್ರೆಡಿ. ಇವರು ಅದೆಲ್ಲ ಯಾವುದೋ ಒಂದು ಬೇರೆಯವರ ಒಂದು ಒತ್ತಡಕ್ಕೆ ಮಣಿದು ಅಥವಾ ಇವರ ಸ್ವತಃ ಬುದ್ಧಿಯಿಂದನೋ ಗೊತ್ತಿಲ್ಲ ನನಗೆ, ಬಟ್ ಟೋಟಲಿಯಾಗಿ ಒಂದು ಘಟನೆ ನನಗೆ ನಡೀತು. ನನ್ನ ತಾಯಿಯನ್ನು ಕೈಯಿಂದ ಎಳೆದುಕೊಂಡು ಹೋಗಿ ನಮ್ಮ ಮನೆಯ ಒಳಗೆ ಬಂದು ನಮ್ಮ ತಾಯಿಯನ್ನು ಎಳೆದುಕೊಂಡು ಹೋಗಿ ಒಂದು ನಮ್ಮ ಹಿಂದೆಯ ಕೊಟ್ಟಿಗೆ ಮನೆಯ ಇರುವಂತಹ ಒಂದು ಹಳೆಯ ಕಟ್ಟಿಗೆ ಮನೆಯಲ್ಲಿರುವಂತಹ ಒಂದು ಕಂಬಕ್ಕೆ ಹಗ್ಗದಿಂದ ಕಟ್ಟಿ ಕ್ಷುಲ್ಲಕವಾಗಿ, ಅಂದರೆ ಕ್ಷುಲ್ಲಕ ಕಾರಣಕ್ಕೋಸ್ಕರನೋ ಏನೋ ಅದಕ್ಕೆ ರೀಸನ್ನೇ ಇಲ್ಲ, ಒಟ್ಟು ಟೋಟಲಿ ಹೊಡೆಯುವಂಥ ಘಟನೆಯನ್ನು ನಾನು ಕಣ್ಣಾರೆ ಮಗನಾಗಿ ನೋಡುವಂಥ ಪರಿಸ್ಥಿತಿ ಆಗ್ಬಿಡ್ತು. ಆಗ ನಾನು ಏನು ಮಾಡಿದೆ ಅಂದರೆ, ಅವರೂ ಸಹ ಲೇಡೀಸ್ ಆಗಿರೋದ್ರಿಂದ ನಾವು ಮತ್ತೆ ರಿಟರ್ನ್ ಮಾಡಿದ್ರೆ ಅದು ತಪ್ಪಾಗತ್ತೆ ಅನ್ನೋ ದೃಷ್ಟಿಯಿಂದ ಆ ಕ್ಷಣದಲ್ಲಿ ನಾವು ಹೇಳಿಬಿಟ್ಟು ಅವರಿಗೆ, ಅವರು ಯಜಮಾನರಾದ ಮಂಜುನಾಥ್ ಅವರು, ಅವ್ರ ಮಗನಾದ ದರ್ಶನ್ ಅವರಿಗೂ ಕೂಡ ಹೇಳಿಬಿಟ್ಟು ನಾವು ಹೇಳಿದ್ವಿ, ಇಲ್ಲ ಬೇಡ, ಈಗೆಲ್ಲ ಯಾಕೆ ಈ ಕಟ್ಟೆಲ್ಲ ಹೊಡಿತಾ ಇದ್ದೀರಾ, ಇದು ಒಂದು ಅಮಾನವೀಯ ದೃಶ್ಯ ಇದು, ಯಾಕಂದ್ರೆ ಇದೆಲ್ಲ ಈ ಥರ ಎಲ್ಲ ಮಾಡಬಾರ್ದು ಹಿರಿಯರು ಅಂತ ಹೇಳ್ಬಿಟ್ಟು ಎಷ್ಟು ಹೇಳಿದ್ರು ನಮ್ಮ ತಾಯಿಗೆ ಮನ ಬಂದಂತೆ ಒದ್ದು ಮನೆ ಬಂದಂತೆ ಹೊಡೆದು ಗಲಾಟೆ ಮಾಡಿಬಿಟ್ಟು ತುಂಬ ನಮಗೆ ಅವಹೇಳನ ಕೆಲವು ಹೇಳಿಕೆಗಳನ್ನ ಅವರು ಬೈದು ಹೀಗೆಲ್ಲ ಮಾಡಿಬಿಟ್ಟು ನಮಗೆ ತುಂಬ ಮಾನಸಿಕವಾಗಿ ಹಿಂಸೆಯನ್ನು ಕೊಟ್ಟರು. ಇದಾದ ನಂತರ ನೆಕ್ಸ್ಟ್ ಏನಾಯಿತು, ನಾವು ಈ ಕಾರಣವನ್ನು ನಾವು ಟೆನೆಂಟ್ ಹತ್ರ ಮಾತಾಡ್ಲಿಕ್ಕಾಗಲ್ಲ, ಅಂದರೆ ಬಾಡಿಗೆದಾರ ಹತ್ರ ಮಾತಾಡ್ಲಿಕ್ಕಾಗಲ್ಲ ಅನ್ನೋ ದೃಷ್ಟಿಯಲ್ಲಿ ನಾವೇನು ಮಾಡಿದ್ವಿ ಅಂದರೆ, ನಮ್ಮ ಚಿಕ್ಕಪ್ಪರಾದಂತಹ ಮಂಜುನಾಥ್ ಮಂಜಪ್ಪ ಅವರ ಮನೆಯ ಮಾಲೀಕರಾಗಿರೋದ್ರಿಂದ ಅವರ ಮಕ್ಕಳಾದಂತಹ ಶಿವಕುಮಾರ್ ಮತ್ತು ಪ್ರಶಾಂತ್ ಅವರಿಗೆ ಫೋನ್ ಮಾಡಿದಾಗ ಶಿವಕುಮಾರ್ ಅವರು ಫೋನನ್ನು ತೆಗಿಲ್ಲ.
ಸ್ವೀಕರಿಸಲಿಲ್ಲ, ಕರೆಯನ್ನು ಸ್ವೀಕರಿಸಲಿಲ್ಲ ಅಂದಾಗ ಪ್ರಶಾಂತ್ ಅವರು ಬಂದರು. ಇಲ್ಲಿಗೆ ಬಂದಾಗ ಹೇಳಿದೆ, ನೋಡಪ್ಪ ನನ್ನ ತಂದೆ ತಾಯಿಗೆ ಇಷ್ಟು ಏಜ್ ಆಗಿದೆ, ಇಷ್ಟು ಏಜ್ ಆದಾಗ ಈ ರೀತಿ ಎಲ್ಲ ಹಗ್ಗದಲ್ಲಿ ಕಟ್ಟಿಬಿಟ್ಟು ಹೊಡೆಯುವಂಥ ಪ್ರವೃತ್ತಿಯನ್ನು ಇವರು ಬೆಳೆಸ್ಕೊಂಡು ಈ ಥರ ಮಾಡಿದ್ದಾರೆ, ಇದಕ್ಕೆ ನೀವು ಏನು ಮಾಡ್ತೀರಾ, ಇದಕ್ಕೆ ಏನು ಕ್ರಮ ತಗೊಳ್ತೀರಾ, ಏನು ಮಾಡ್ತೀರಾ ಅಂತ ಕೇಳಿದಾಗ ನಮಗೆ ಮನವೊಲಿಸ್ಬಿಟ್ಟು, ಇಲ್ಲ ಇದೇನೋ ಹಾಗೆ ಸಾಮಾನ್ಯವಾದ ಘಟನೆ ಇದು, ಈಗೆಲ್ಲ ಯಾಕೆ ಸುಮ್ಮನೆ ಇದು ಮಾಡ್ತೀರಾ ಅಂತ ಹೇಳ್ಬಿಟ್ಟು ಮಾತಾಡ್ಬಿಟ್ಟು ನಂತರ ಐದು ಗಂಟೆ ಅಷ್ಟೊತ್ತಿಗೆ ನಾನು ನಿಮಗೇನಿದೆ ಎಲ್ಲ ನಾವು ಭಾವ ಮತ್ತು ಮಂಜುನಾಥ್ ಎಂಬುವರು, ದಾಸನ್ ಮಂಜುನಾಥ್ ಎಂಬುವರು ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದಾರೆ ಈಗ ಆಲ್ರೆಡಿ, ಮತ್ತು ಶಿವಕುಮಾರ್ ಎಂಬುವರು ಕೂಡ ಗ್ರಾಮ ಪಂಚಾಯತಿ ಸದಸ್ಯರಾಗಿರೋದ್ರಿಂದ ಇವರು ಸಂಜೆ ಬಂದ್ಬಿಟ್ಟು ಐದು ಗಂಟೆ ಅಷ್ಟೊತ್ತಿಗೆ ಬಂದ್ಬಿಟ್ಟು ನಾವೆಲ್ಲ ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳೋಣ ಅನ್ನೋ ಮನೋಭಾವದಿಂದ ಹೇಳಿದ್ರು. ಆಯಿತು, ಹಾಗಾದ್ರೆ ಐದು ಗಂಟೆ ಅಷ್ಟೊತ್ತಿಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು ನಾವು ವೆಯ್ಟ್ ಮಾಡಿದ್ರೆ ಐದು ಗಂಟೆ ಆರು ಗಂಟೆ ಅಷ್ಟೊತ್ತಿಗೆ ನಾವು ಕರೆಯನ್ನು ಫೋನ್ ಮಾಡ್ತೀನಿ. ನಾನು ಯಾರಿಗೆ, ಪ್ರಶಾಂತ್ ಅವರಿಗೆ ಕರೆ ಮಾಡ್ತೀನಿ, ಅದು ಆ ಕರೆಗೆ ಯಾವುದೇ ರೀತಿಯಿಂದ ಪ್ರತಿಕ್ರಿಯೆ ಇಲ್ಲ. ಅದೇ ರೀತಿಯಾಗಿ ದಾಸನ್ ಮಂಜುನಾಥ್ ಅವರಿಗೂ ಕೂಡ ನಾನು ಕರೆಯನ್ನು ಮಾಡ್ತೀನಿ. ಅವ್ರು ನಾನು ಎಲ್ಲ ಇದ್ದೀನಿ, ಆರೂವರೆ ಅಷ್ಟೊತ್ತಿಗೆ ನಾನು ಬರ್ತೀನಿ ಹಾಗೆ ಹೀಗೆ ಅನ್ನೋ ಕೂತ್ಕೊಂಡ್ಬಿಟ್ರು. ನಾನು ಏಕಾಗಿ ಇಂಥ ಘಟನೆಯನ್ನು ನಾನು ನೋಡಿಕೊಂಡು ನನ್ನ ಮಗನಾಗಿ ನಾನು ಸುಮ್ಮನೆ ಇರ್ಲಿಕ್ಕೆ ಆಗಲ್ಲ. ಹಾಗಾಗಿ ನಾನು ಅವ್ರಿಗೊಂದು ಆಪ್ಷನ್ ಕೊಟ್ಟೆ. ನಾನು ಈಗ ಏನೋ ಒಂದು ಗ್ರಾಮದ ಮುಖಂಡರಿದ್ದಾರೆ, ಹಾಗಾಗಿ ಏನೋ ಒಂದು ಮಾಡ್ತಾರೆ ಅನ್ನೋ ದೃಷ್ಟಿಯಲ್ಲಿ ನಾನು ಅವ್ರಿಗೊಂದು ಆಪ್ಷನ್ ಕೊಟ್ಟೆ. ಅದಕ್ಕೆ ಯಾವುದೇ ರೀತಿಯಿಂದ ಕರೆಯನ್ನೇ ಸ್ವೀಕರಿಸ್ರಿ ಮತ್ತೆ ಮಾತಾಡಿ ಅಸಡ್ಡೆ ರೀತಿಯಿಂದ ಮಾತಾಡಿ ಆದಾಗ ನನಗೇನಾಯಿತು, ನಾನು ನನ್ನ ತಾಯಿ ಸೇಫ್ಟಿ ದೃಷ್ಟಿಯಿಂದ ನನ್ನ ತಾಯಿಯ ಒಂದು ಮುಂದಿನ ನೆಕ್ಸ್ಟ್ ಯಾವ ಥರ, ಈಗ ನಾನು ನೋಡಿ ನಾನು ಇದ್ದಾಗಲೇ ಈ ಥರ ಮಾಡಿದ್ದಾರೆ ಅಂದಾಗ ನಾನು ಇಲ್ದಾಗ ಇನ್ನು ಎಷ್ಟು ಮಾಡ್ಬೋದು ಇವರು ಅನ್ನೋ ಒಂದು ಕೆಲವೊಂದೊಂದು ಸಂಶಯಾತ್ಮಕ ಕೆಲವು ವಿಚಾರಗಳು ಬಂದಿರೋದ್ರಿಂದ ನೇರವಾಗಿ ನಾನು ಆನಂದಪುರ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ರೈಸ್ ಮಾಡ್ತೀನಿ.
ಒಂದು ನಿಮಿಷ ಮಾಡಿ.
ಆ ಟೈಮಲ್ಲಿ ರೈಸ್ ಮಾಡಿ ಆದಮೇಲೆ ಏನಾಯಿತು ಅಂದರೆ ನೆಕ್ಸ್ಟ್ ಡೇ ಬಂದ್ಬಿಟ್ಟು ನಾನು ಮತ್ತೆ ನಮ್ಮ ತಾಯಿಗೆ ನೈಟ್ ರಾತ್ರಿ ಮಲಗಿ ಮಲಗುವ ಟೈಮಿಗೆ ತುಂಬ ಕೈಕಾಲು ನೋವುಗಳು ಇದೆಲ್ಲ ಆಗಿ ಆಯಿತು. ಆದಾಗ ಏನು ಮಾಡ್ತೀನಿ ಅಂದರೆ ನಾನು ನೆಕ್ಸ್ಟ್ ಡೇ ಬಂದ್ಬಿಟ್ಟು ನಾನು ಎಫ್ I R file ಮಾಡಿರ್ತೀನಿ. ಎಫ್ I R number ಬಂದ್ಬಿಟ್ಟು total zero one two one two zero five bar ಈ ನಂಬರಲ್ಲಿ ನಾನು ಎಫ್ I R ಮಾಡಿರ್ತೀನಿ. ಈ ಎಫ್ I ಆರನ್ನು ಇನ್ಕ್ಲೂಡಿಂಗ್ ಎಲ್ಲ ಪೊಲೀಸ್ ಅಧಿಕಾರಿಗಳು ಕೂಡ ಕ್ಲೀನಾಗಿ ಪರಿಶೀಲಿಸಿ ನನ್ನ ಮಾತು ಮತ್ತು ವೀಡಿಯೋಗಳನ್ನೆಲ್ಲ ನಾನು ಕ್ಲಿಪ್ಗಳನ್ನೆಲ್ಲ ಕೊಟ್ಟೆ. ಕೊಟ್ಟ ನೋಡಿಬಿಟ್ಟು ಅವ್ರು ಆಯಿತು ಇದನ್ನು ಇದು ಮಾಡಿಬಿಟ್ಟು ಎಫ್ I R ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇಪ್ಪತ್ತೈದನೇ ತಾರೀಕು ಆಮೇಲೆ ನನ್ನ ತಾಯಿನೂ ಇಲ್ಲಿ ಅಡ್ಮಿಟ್ ಮಾಡಿಸ್ಬಿಟ್ಟು ಅವರಿಗೂ ತುಂಬ ಇದಕ್ಕೆಲ್ಲ ಗಲ ಗಲಾಟೆ ಮಾಡಿರೋದ್ರಿಂದ ಅವರಿಗೂ ತುಂಬ ಪೇಯ್ನ್ ಇದ್ದಿರೋದ್ರಿಂದ ಎಲ್ಲ ನಾನು ಟ್ರೀಟ್ಮೆಂಟ್ ಎಲ್ಲ ಮಾಡಿಕೊಂಡು ಆಮೇಲೆ ಆನಂದಪುರದಿಂದ ನಾನು ಡಿಸ್ಚಾರ್ಜ್ ಮಾಡಿಕೊಂಡು ನಾವು ಊರಿಗೆ ಕರ್ಕೊಂಡು ಹೋದೆ ಸರ್. ಅದೇ ರೀತಿಯಾಗಿ ಏನಾಗಿದೆ ಅಂದರೆ ಫೈಲ್ ಆದಮೇಲೆ ಕೂಡ ಸಹ ಎಫ್ I R file ಆದರೂ ಕೂಡ ಆಮೇಲೆ ಮಾಜೂರಿಗೆ ಬಂದ್ಬಿಟ್ಟು ಮಾಜೂರಲ್ಲೆಲ್ಲ ಬಂದ್ಬಿಟ್ಟು ಎಲ್ಲ ಡೀಟೇಲ್ಸ್ ಎಲ್ಲ ನೋಡಿಕೊಂಡು ಪೊಲೀಸ್ ಅಧಿಕಾರಿಗಳು ಹೋದರು. ಅದ್ರ ಬಗ್ಗೆ ಏನಿದಿರಲ್ಲ. ಇನ್ನು ಮುಂದಿನ ಕ್ರಮ ಏನಂದರೆ ಎಫ್ I R ಆಗಿದೆ, ನ್ಯಾಯಾಂಗ ಒಂದು ತನಿಖೆಯಲ್ಲಿದೆ. ಅದೇ ರೀತಿಯಾಗಿ ಈಗ ಮುಂದಿನ ಇದ್ರದ್ದು ಬಂದ್ಬಿಟ್ಟು ಏನಿದೆ ನ್ಯಾಯಾಲಯ ಏನಿದೆ ಅದು ನೋಡ್ಕೊಳ್ಳುತ್ತೆ. ಬಟ್ ಆದರೆ ನಮಗೆ ಈಗ ಏನಾಗ್ತಾ ಇದೆ ಅಂದರೆ, ನಾವು ಬೆಂಗಳೂರಿಗೆ ಹೋಗಬೇಕಿದೆ, ನಾವು ಕೆಲಸ ನಿಮಿತ್ತ ನಾವು ಬೆಂಗಳೂರು ಹೋಗೋ ದೃಷ್ಟಿಯಿಂದ ನನಗೆ ನನ್ನ ತಂದೆ ತಾಯಿಗೆ ಇನ್ನು ಎಲ್ಲಿ ನ್ಯಾಯ ಸಿಗತ್ತೆ? ಇನ್ನು ನನ್ನ ತಂದೆ ತಾಯಿಗೆ ಏನಾದ್ರು ಪ್ರಾಬ್ಲಮ್ ಆದರೆ, ಇಷ್ಟ ಆಗಿದೆ ಓಕೆ ಆಯಿತು, ಇನ್ನೇನಾದ್ರು ಜೀವಕ್ಕೆ ಏನಾದ್ರು ಪ್ರಾಬ್ಲಮ್ ಆದರೆ, ಈ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡೋ ದೃಷ್ಟಿಯಲ್ಲಿ ಮೊದಲನೇ ಆದ್ಯತೆಯಾಗಿ ಏನಾಗತ್ತೆ ಅಂದರೆ, ಈ ಮನೆಯ ಮಾಲೀಕರನ್ನು ಕರೆಸ್ಬಿಟ್ಟು ಫಸ್ಟು ಬಾಡಿಗೆದಾರರನ್ನು ಮನೆಯಿಂದ ಬೇರೆ ಯಾವ್ದಾದ್ರು ಮನೆಗೆ ಹೋಗ್ಬಿಟ್ಟು ಬಾಡಿಗೆ ಇದ್ಕೊಂಡು ಇದ್ದು ಬಿಡಲಿ, ತೊಂದರೆ ಇಲ್ಲ. ಯಾಕಂದರೆ ಇಲ್ಲಿ ನಮ್ಮ ತಂದೆ ತಾಯಿಗೆ ಏಜ್ ಆಗಿದೆ, ವಯಸ್ಸಾಗಿದೆ, ಒಂದು ಆಪ್ಷನ್ನು. ಎರಡನೇ ಆಪ್ಷನ್ ಬಂದ್ಬಿಟ್ಟು ಏನಾಗತ್ತೆ ಅಂದರೆ, ನಮ್ಮ ತಂದೆ ತಾಯಿಗೆ ಏನಾದ್ರು ದೈಹಿಕ ಮತ್ತು ಮಾನಸಿಕ ಮತ್ತು ಕೆಲವು ಇನ್ನಿತರ ಏನಾದ್ರು ಹಲ್ಲೆ ಅಂತ ಪ್ರಕರಣಗಳು ಮತ್ತೆ ಮುಂದೆ ಆದರೆ ಕಷ್ಟ ಆಗತ್ತೆ. ಆ ದೃಷ್ಟಿಯಿಂದ ನನಗೆ ಆ ಭಯದಿಂದ ನಾನು ಬಂದ್ಬಿಟ್ಟು ನಮ್ಮ ಮಾಧ್ಯಮ ಸ್ನೇಹಿತರ ಹತ್ರ ಕರೆಸ್ಬಿಟ್ಟು ನಾನು ಈ ಒಂದು ವಿಚಾರವನ್ನು ನಾನು ವಿವರಿಸಬೇಕಾಗಿತ್ತು. ಹಾಗಾಗಿ ನಾನು ಕರೆಸ್ಬಿಟ್ಟು ನಾನು ನಿಮ್ಮ ಮೂಲಕ ಈ ಒಂದು ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿ ನಮ್ಮ ತಂದೆ ತಾಯಿಯ ಒಂದು ಒಂದು ಜವಾಬ್ದಾರಿ ಇರಬೇಕಲ್ವ, ನಾಳೆ ಇನ್ನೇನೋ ಅಹಿತಕರ ಘಟನೆ ಆಗದಂತೆ ನೋಡ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ನಾನು ಈ ಮಾಧ್ಯಮದ ಮೂಲಕ ನಾನು ತಿಳಿಸಲಿಕ್ಕೆ ಬಯಸ್ತಿದ್ದೇನೆ.
ಸಾಕಲ್ಲ? ಸಾಕು ಸಾಕು.
ನಡೆದ ಒಂದು ನೋಡಿದ್ರೆ ಸನ್ನಿವೇಶ ನೋಡಿದಾಗ ಈ ಒಂದು ಕೃತ್ಯದ ಮಾಡಿದಂತಹ ವ್ಯಕ್ತಿಗಳು ನಾಳೆ ನಾನು ಕೆಲಸದ ನಿಮಿತ್ತ ನಾನು ಬೆಂಗಳೂರಿಗೆ ಹೋದಾಗ ನಾಳೆ ದಿವಸ ನನ್ನ ನಾನು ಇಲ್ಲದ ಸಮಯದಲ್ಲಿ ನನ್ನ ತಂದೆ ತಾಯಿಗೆ ಯಾವುದೇ ರೀತಿಯಿಂದ ಗಲಾಟೆ ಅಥವಾ ಇನ್ನು ಇಂತಹ ಅಮಾಯಕ ಕೆಲವು ಘಟನೆಗಳು ನಡೆದರೆ ಇಂತಹ ಒಂದು ಘಟನೆಗಳ ನೇರ ಹೊಣೆ ಬಂದ್ಬಿಟ್ಟು ಈ ಒಂದು ಮನೆಯಲ್ಲಿರುವಂತಹ ಟೆನೆಂಟ್ ಮತ್ತು ಮನೆ ಕೊಟ್ಟಂತಹ ಓನರ್ಗೆ ಸಲ್ಲತಕ್ಕದ್ದು. ಈ ಒಂದು ವಿಚಾರದ ಬಗ್ಗೆ ನಮಗೆ ಪೊಲೀಸ್ ಅಧಿಕಾರಿಗಳು ನಮಗೆ ಸೂಕ್ತವಾದಂತಹ ನಮಗೆ ಒಂದು ಒಂದು ಇದು ಕೊಡಬೇಕು, ರಕ್ಷಣೆ ಕೊಡಬೇಕು ಅಂತ ಮನವಿ ಮಾಡಿಕೊಳ್ತಾ ಇದ್ದೀನಿ.